ದಡಮಗಿರೋದು ಇವಾಗ. ಹಾ ನೋಡ್ದೇನಿ ಪದ್ದು, ಅಕ್ಕಿ ಇಸ್ಕೊಂಡು ಕೊಟ್ಟೆ ಇಲ್ವಂತೆ ರಂಗಜ್ಜಿವ. ಅದಕ್ಕೆ ಮತ್ತೀಗ ತಪ್ಪಿಸ್ಕೊಂಡು ಅಲ್ಲಿಗ್ ಬಂದಿರೋದು, ಕೊಡ್ಬೇಕಾಗುತ್ತೆ ಅಂತನ ಮಂಜ. ಹ್ಮ್ ನಮ್ಮನೆ ಬೈತೈತೆ ನೋಡ್ದ. ಹ್ಮ್ ಬೈಲಿ ಬೈಲಿ ಇವಾಗ ಇರೋದು. ಹ್ಮ್ ರಂಗಜ್ಜಿ ಸರಿಯಾಗಿ ವಧೆ ಕೊಡ್ತೈತಿ ಇವಾಗ. ಬಾ ನಾವಿಬ್ರು ಹಿಡ್ಕೊಳ್ಳೋಣ, ಓಡೋದೇ ಏನೂ ಇಲ್ಲ, ನಾವಿಬ್ರು ಓಡೋದ್ ಜಲ್ದು ಹಿಡ್ಕೊ ಬಿಡೋಣ. ಆ ಕಡೆಗೊಬ್ರು ಈ ಕಡೆಗೊಬ್ರು. ಹ್ಞೂ ಸರಿ ಆತು. ಸಾಕಮ್ಮ ನನ್ನೇ ಪೆದ್ದಿ ಅಂತೈತೆ. ಹ್ಮ್ ಇವಾಗ ಇರೋದು. ನಡೀರಲ್ಲ ಹುಡುಗರ ಜಲ್ ಜಲ್ದು, ಅದೆಲ್ಲ ಇದ್ದಾಳನೋ ತೋರಿಸ್ರಿ. ಹಾ ಸರಿಯಾಗಿ ಮಾಡ್ತೀನಿ ಅವಳಿಗೆ. ಅಲ್ಲ ಏನೋ ಹೋಗ್ಲಿ ಪಾಪ ಬಿಡೋತ್ಲಾಗೆ ನಮ್ಮಂಗೆ ಅಲ್ವಿ ಅವಳುನು ಅಂತ ಹೇಳಿ ಅಕ್ಕಿ ಕೊಟ್ರೆ ತಪ್ಪಿಸ್ಕೊಂಡು ಓಡಾಡ್ತಾಳೆ. ಅಕ್ಕಿ ಕೇಳಿರಿ ವಾಪಸ್ ಕೊಡಿ ಅಂತಂದ್ರೆ. ಹಾ ಎಲ್ಲಿ ಹೋದ್ರು ಬಿಡಲ್ಲ ಇವತ್ತು ಅವಳನ್ನ. ಅದ್ರಾಗೆ ರಂಗಕಯ್ಯ ನೀನ್ ಹಂಗೆ ಕಣೆ ಅಕ್ಕ, ನೀನ್ ಹಿಂಗೆ ಕಣೆ ಅಕ್ಕ, ನಿನ್ನಂತವಳು ಇರ್ಬೇಕು ಊರಾಗೆ ಅಂತೇಳಿ ಹೊಗಳ್ತಾಳೆ. ಹಾ ಹೆಂಗ ಹುಡುಗರು ಏಳಿಲ್ಲ ಅನ್ಸುತ್ತೆ, ಏಳಿದ ಈಟತಿಗೆ ಬರ್ಬೇಕಾಯ್ತು ಆ ರಂಗ್ ರಂಗ್ ರಂಗಿಲ್ಲ ಇಲ್ಲಿಗೆ. ಹಾ ನಾನು ಆ ಹುಡುಗರ್ನ ಬೈದಿದ್ಕೆ ಎಲ್ಲಿ ಹೇಳಿರ್ತಾವೋ ಏನೋ ಅಂದ್ಕೊಂಡೆ. ಹೆಂಗೋ ಕೊನೆಗೆ ಸುಮ್ಮನೆ ಅವ್ರಿಗೆ ಒಳ್ಳೆ ಮಾತನಾಗೆ ಬುದ್ಧಿ ಹೇಳಿ ಕಳ್ಸಿನಲ್ಲ, ಅದಕ್ಕೆ ಸುಮ್ಮನಾಗ್ಯವೆ, ಏನು ಹೇಳಕ್ ಹೋಗಿಲ್ಲ ಅನ್ಸುತ್ತೆ. ಹ್ಮ್ ನಾನು ಬಚಾವಾದೆ ಸದ್ಯ. ಇನ್ನೊಂದು ಹದಿನೈದು ದಿವಸ ಹಿಂಗೆ ಆಟ ಆಡ್ಸಿದ್ರೆ ಮರೆತು ಸುಮ್ಮನಾಗ್ತಾಳೆ ಅನ್ಸುತ್ತೆ. ಇಲ್ದಿದ್ರೆ ಹಂಗೂ ಕೇಳಿದ್ರೆ ಎಲ್ಲಾದ್ರೂ ನನ್ನ ಗಂಡನೋ ಏನಾದ್ರೂ ಕೆಲ್ಸಕ್ಕೆ ಹೋಗ್ತಾನಲ್ಲ, ದುಡ್ಡು ತಂದು ಕೊಡ್ತಾನೆ, ಆವಾಗ ದುಡ್ಡ ಕೊಟ್ರಾತು. ಆಡಿಸಿ ನೋಡು ಬೀಳಿಸಿ ನೋಡು ಹುರುಳಿ ಹೋಗದು, ಏನೇ ಬರಲಿ ಯಾರಿಗೂ ಸೋತು ತಲೆಯ ಬಾಗದು, ಎಂದಿಗೂ ನಾನು ಹೀಗೆ ಇರುವೆ ಎಂದು ನಗುವುದು, ಹೀಗೆ ನಗುತ್ತಲಿರುವುದು, ಈ ಸಾಕಮ್ಮ ನಗುತ್ತಲಿರುವಳು. ಆಗೋ ಆಗೋ ರಂಗಕಯ್ಯ ನೋಡಲ್ಲಿ, ಸಾಕಮ್ಮ ಅಲ್ಲಿ ನಿಂತ್ಕೊಂಡು ಹಾಡು ಹೇಳ್ಕೊಂಡು ಅತ್ಲಾಗ ನಿಂತ್ಕೊಂಡು ನಗ್ತಾ ಐತೆ. ಹಾ ನೋಡಲ್ಲಿ ಇಲ್ಲಿಗೆ ಬಂದೈತೆ ತಪ್ಪಿಸ್ಕೊಂಡು. ಅಯ್ಯೋ ಪದ್ದು ಬಾಯ್ ಮಾಡ್ಬೇಡ ಕಣೆ, ಓಡೋಗ್ತೈತೆ ಸಾಕದಡಮಯ್ಯ, ಹಿಡ್ಕೋಬೇಕು. ಇದೇನಪ್ಪ ಇದು, ಯಾರೋ ಮಾತಾಡ್ದಂಗ ಆಗ್ತೈತೆ, ಯಾರಾದ್ರೂ ಬಂದ್ರ? ಅಯ್ಯೋ ದೇವ್ರೆ, ರಂಗಿನ ಕರ್ಕೊಂಡ್ ಬಂದೇ ಬಿಟ್ಟವ್ರೆ ಈ ತರ್ಲೆ ಮಂಜನು ಈ ಪೆದ ಮುಂಡೆನು ಸೇರ್ಕೊಂಡು. ಅಯ್ಯಯ್ಯೋ ಇದೇನಪ್ಪ ಇದು, ನನಗೆ ಇಲ್ಲೇ ನಿಂತ್ಕೊಂಡಿದ್ರೆ ಹುಡುಗಾಲ ಇಲ್ಲ, ಓಡೋಗ್ಬೇಕು. ಏ ನಿಂತ್ಕೊಳ್ಳಿ, ಏಯ್ ಸಟ್ಮುತಿ ಸಾಕಿ ನಿಂತ್ಕೊಳ್ಳೆ, ಕಳ್ಸಾಕಿ, ಎಲ್ಲಿಗೆ ತಪ್ಪಿಸ್ಕೊಂಡು ಓಡೋಗ್ತೀಯ? ಎಲ್ಲಿಗೆ ಹೋದ್ರು ನಾನು ಬಿಡಲ್ಲ ಕಣೆ. ಏ ನಿಂತ್ಕೊಳ್ಳೆ. ಲೇ ಮಂಜ ಪದ್ದು ನಿಂತ್ಕೊಂಡು ಏನ್ ನೋಡ್ತಾ ಇದ್ದೀರಾ? ಸಾಕಮ್ಮ ಓಡೋಗ್ತಾ ಇದ್ದಾಳೆ ಅತ್ಲಾಗೆ, ಹೋಗ್ರಿ ಓಡೋಗಿ ಹಿಡ್ಕೊಂಬರೋಗ್ರಿ, ಇಬ್ರು ಸೇರ್ಕೊಂಡು, ಇಬ್ರು ಒಂದೊಂದ್ ಕೈ ಹಿಡ್ಕೊಂಡು ಯಾಕಂಬರಿ ಹೇಳ್ತೀನಿ. ಹಾ ಬಾರೆ ಪದ್ದು ಬಾ, ಯಾಕಂಬರನ ಓಡಾಗಿ ಹಿಡ್ಕೊಂಬರನ. ಹ್ಮ್.
ಸಿಕ್ತು ಸಿಕ್ತು ಸಿಕ್ತು, ಇಡ್ಕಳೆ ಪದ್ದು, ಬಿಡ್ಬೇಡ ಇಡ್ಕಳೆ. ಏಯ್ ಏಯ್ ಬಿಡ್ತೀರೋ ಇಲ್ರೋ? ನನ್ನ ಯಾಕೆ ಹಿಡ್ಕೊಂಡಿದ್ರ ಇಬ್ರು ಸೇರ್ಕೊಂಡು? ಬಿಡ್ರೋ ಬಿಡ್ರೋ, ಇಲ್ಲಾಂದ್ರೆ ಜಾಡ್ಸ್ ಒದಿತೀನಿ ನೋಡು. ಹ್ಮ್ ಒದಿ ನೋಡೋಣ, ನಾವು ಒದಿತೀವಿ, ನೀನೇನ ಒದ್ರೆ. ಹಿಡ್ಕೊಳ್ಳೋ ಮಂಜ, ಎಳ್ಕೊಂಡು ಹೋಗೋಣ ಅಲ್ಲಿ ರಂಗಕಾಯಿಂತಾಕಿ. ಹಾ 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 ಹಾ, ಅಕ್ಕಿ ಕೊಡ್ದಂಗೆ ತಪ್ಪಿಸ್ಕೊಂಡು ಓಡ್ ಬಂದಿದ್ಯಾ? ಬಾರ ಮಂಜ, ನಮ್ಮನ್ನೇ ಬೈತೈತಿ ಸಾಕಮ್ಮ. ಬಿಡ್ರೋ ಬಿಡ್ರೋ, ಯಪ್ಪ ಯಪ್ಪ, ಇವ್ಯಾವಲ್ಲ ಇವು ತರಲೆ ಹುಡುಗರು ಹಿಂಗೆ ಬಿಗ್ಗೆ ಗಿಡ್ಕಂತವೆ, ಕೈಯ ಕೈ ಉರಿತೈತೆ, ಬಿಡ್ರೋ. ಏಯ್ ಪೆದ್ದಿ, ಬಿಡ್ತೀಯ ಇಲ್ವೇ? ಏಯ್, ಏನೇ ಸಾಕಿ ಅಕ್ಕಿ ಕೊಡ್ಬೇಕಾಗುತ್ತೆ ಅಂತ ಹೇಳಿ ತಪ್ಪಿಸ್ಕೊಂಡು ಓಡಾಡ್ತೀಯ ಕಾಳ್ ಸಾಕಿ. ಹಾ, ಏನೋ ಹೋದ್ರ ಹೋಗ್ಲಿ ಅಂತ ಪಾಪ ಅಂತ ಹೇಳಿ ಕೊಟ್ರೆ ಇಂಥ ಮೋಸನೇನೆ ಮಾಡೋದು? ಹಾ, ಮೊದ್ಲು ಅಕ್ಕಿ ಕೊಡ ನಡಿ. ಏಯ್ ರಂಗಮ್ಮ, ನೀನ್ ಅಕ್ಕಿ ಅಂತ ತಿಂದ್ಬಿಡ್ತೀನಿ, ಕೊಡ್ತೀನಿ ಹೇಳು. ಇವಾಗ ನಂತ ದುಡ್ಡುನೂ ಇಲ್ಲ ಅಕ್ಕಿನೂ ಇಲ್ಲ ನೀನ್ ಕೊಡಕ್ಕೆ. ಹಾ, ನೀನ್ ಯಾಕೆ ಹಂಗ್ ಬೆನ್ನತ್ತಿ ಬೇತಾಳ್ತಾರ ಇಲ್ಲಿಗೆ ಹುಡಿಕೊಂಡ್ ಬಂದಿದ್ಯಲ್ಲ? ನಾನೇನೋ ಬೇಜಾರ್ಕೊಂಡ್ ಸ್ವಲ್ಪ ಹೊತ್ತು ಇತ್ಲ ಬಂದು ಹೋಗೋಣ ಅಂತ ಹೇಳಿ ಬಂದ್ರೆ ನೀನ್ ಇಲ್ಲಿಗೂ ಹುಡಿಕೊಂಡ್ ಬಂದಿದ್ಯಲ್ಲ ಈ ಹುಡುಗರ್ನು ಕರ್ಕೊಂಡು. ಹಾ, ನಾನೇನು ಏನೋ ಕಳ್ತನ ಮಾಡಿದೀನಿ ಅನ್ನೋ ಮಂಗೆ ಹಿಂದೆ ಬಂದಿದ್ಯಲ್ಲ ಹುಡಿಕೊಂಡು ಹೋಗು. ಎಲ್ಲ ಕಾಳ್ ಸಾಕಿ ನೋಡ್ದ, ಅವತ್ ನೋಡಿದ್ರೆ ಬೆಣ್ಣಂಗ್ ಮಾತಾಡ್ಕೊಂಡ್ ಬಂದೆ, ಅಕ್ಕಿ ಇಲ್ಲ ಒಂಬಕ್ಕೆ ಉಪವಾಸ ಹೋಗ್ಬೇಕು ಕೂಲಿನ ಅಂತ ಹೇಳಿ ಬಂಗಾಳಿ ಆಡ್ಕೊಂಡ್ ಬಂದಲ್ಲೇ ಸಾಕಿ, ಸೊಟ್ ಮೋತಿ ಸಾಕಿ. ಈಗ ನೋಡಿದ್ರೆ ಇಷ್ಟೊಂದು ದೌಲತ್ತಾಗ ಮಾತಾಡ್ತೀಯ. ಹಾ, ಅದಕ್ಕೆ ಮತ್ತೀಗ ನಿನ್ನಂತಳಿಗೆ ಯಾತನು ಉಪಕಾರ ಮಾಡಕ್ ಹೋಗ್ಬಾರ್ದು ಅಂತ ಹೇಳೋದು. ಹಾ, ನಿನ್ ಸಾಸೆ ಚೆನ್ನಾಗಿ ತಿಳ್ಕೊಂಡ್ಬಿಟ್ಟಾಳೆ. ಅದಕ್ಕೆ ಮತ್ತೀಗ ಮನೆಗೆ ಅವಳತಾಗೆ ಅಕ್ಕಿ ಇದ್ರು ನಿನ್ಗೆ ಒಂದ್ ಲೋಟನ ಒಂದ್ ಇಡಿನೂ ಅಕ್ಕಿ ಕೊಡ್ಲಿಲ್ಲ. ನಾನು ಹೋಗಿ ಹೋಗಿ ಬಿಡತ್ಲಾಗೆ ಎಲ್ಲಾರು ಇಲ್ಲ ಅಂತಂದ್ರೆ ಎಲ್ಗೋಗ್ತಾಳೆ ಅಂತ ಹೇಳಿ ಕೊಟ್ರೆ ಹ್ಮ್ ತಪ್ಪಿಸ್ಕೊಂಡು ಓಡಾಡ್ತೀಯೇನೆ? ಹಾ ರಂಗಜ್ಜಿ, ಬರೇ ಬಾಯಿ ಮಾತ್ನಾಗ ಹೇಳಿದ್ರೆ ಸಾಕಾಗಲ್ಲ ಈ ಸಾಕದಡಮೈಗೆ, ಸರಿಯಾಗಿ ಬಿಡು ಹೇಳ್ತೀನಿ. ಏ ಸಾಕಮ್ಮ, ನನ್ನ ಅಕ್ಕಿ ಕೊಡ್ತೀಯಾ ಇಲ್ವೋ ಹೇಳು ಈಗ. ಈಗಲೇ ಕೊಡು ಅಂತಂದ್ರೆ ನಾನು ಎಲ್ಲಿಂದ ತಂದು ಕೊಡೋಣ? ನಂತಾಗೆ ಅಕ್ಕಿನೂ ಇಲ್ಲ, ಈಗ ದುಡ್ಡುನೂ ಇಲ್ಲ. ಹಾ, ಒಂದೆರಡು ದಿನ ಕೊಡತಕನ ಸ್ವಲ್ಪ ಸಮಾಧಾನ ಮಾಡ್ಕೊಂಡು ಇರು. ಹಾ, ನಾನೇನು ಊರ್ ಬಿಟ್ಟು ಹೋಗಲ್ಲ ನಿನ್ನ ಅಕ್ಕಿ ತಿಂದು. ಎಲ್ಲ ಇವಳ ಒಳ್ಳೆ ಮಾತ ಕೇಳ್ತಾ ಇದ್ರು ನೋಡ್ದ ಎಷ್ಟು ದಿಮಾಕ್ ಮಾಡ್ತಾಳೆ. ಹಾ, ಇರು, ಆ ಹುಡ್ಗ ಹೇಳ್ದಂಗೆ ನಿನ್ಗೆ ಸರಿಯಾಗಿ ಬಿಟ್ರೇನೆ. ಏಯ್ ಏಯ್ ರಂಗಮ್ಮ, ಏನೇ ಇದು ಹಿಂಗ್ ಹೋಯ್ತಾ ಇದೆಯಲ್ಲ? ಬಿಡು, ನಿನ್ನ ಅಕ್ಕಿನ ಕೊಡ್ತೀನಿ ಅಂತ ಹೇಳ್ದೆ ತಾನೆ, ನಾನೇನ್ ಕೊಡಲ್ಲ ಅಂತ ಇದೀನ? ಯಾಕೆ ಹಿಂಗ್ ಹೋಯ್ತಾ ಇದ್ಯಾ? ತೆಗ್ಗೆ. ಏಯ್ ಹುಡ್ಗುರ, ಏಯ್ ಪೆದ್ದಿ, ಏಯ್ ಮಂಜ, ಈಗ ಕೈ ಬಿಡ್ತೀರಾ ಇಲ್ವೋ? ಬಿಡ್ರೋ. ಬಿಡ್ಬೇಡ್ರಿ ಕಣ್ರು, ಇವಳು ಏನ್ ಮಾಡ್ತಾಳೆ ನೋಡೋಣ ಅದಲ್ಲಿ. ಓಹೋ, ದಿಮಾಕ್ ನೋಡು ದಿಮಾಕ, ಯಾತ್ರ ಯಾತು ಇಲ್ದಿದ್ರು. ಹಾ ಹೇಳಿ, ನನ್ನ ಅಕ್ಕಿ ಕೊಡ್ತೀಯೋ ಅಥವಾ ದುಡ್ಡು ಕೊಡ್ತೀಯೋ? ಎರಡಕ್ಕೊಂದ್ ಕೊಡ್ಬೇಕಷ್ಟೇ ಇವತ್ತು ನನಗೆ. ಹಾ, ಅಯ್ಯೋ ರಂಗಿ, ಒದಿಬೇಡ್ವೆ ಒದಿಬೇಡ್ವೆ ಯಪ್ಪ, ಅಯ್ಯೋ ನಂಗ್ ಸುಸ್ತಾಗ್ತೈತೆ, ಬಿಡ್ರೋ ಕಯ್ಯ. ರಂಗಮ್ಮ, ದಯವಿಟ್ಟು ನನಗೆ ಕ್ಷಮಿಸ್ಬಿಡೆ, ಕೊಡ್ತೀನಿ ನಿಂದು ಬಿಡೆ, ನಾನೇನು ಎಲ್ಗೂ ಹೋಗಲ್ಲ, ನಂತ ಯಾತು ಇಲ್ಲ ಈಗ ಸದ್ಯಕ್ಕೆ, ಈಗ ಕೊಡು ಅಂತ ಹೇಳಿ ಹಿಡ್ಕೊಂಡು ಒಯ್ದ್ರೆ ನಾನು ಎಲ್ಲಿಂದ ತಂದ್ಕೊಡೋಣ? ಹಾ, ನಾನು ಎಲ್ಲಿ ತಂದ್ಕೊಡೋಣ ಹೇಳು? ಕೂಲಿ ಹೋಗ್ಬಿಟ್ಟು ಕೂಲಿ ದುಡ್ಡನಾಗೆ ಅಕ್ಕಿ ತಂದ್ಕೊಡ್ತೀನಿ ಬಿಡೆ. ಯಾವಾಗ ಇನ್ನು ಯಾವಾಗ ಕೊಡ್ತೀಯ? ಹಾ, ತಪ್ಪಿಸ್ಕೊಂಡು ಓಡಾಡ್ತಾ ಇದೆಯಲ್ಲ ನೀನು. ಹಾ, ನೀನ್ ಬದಲಾಗಿ ಕೊಡ್ತೀಯ? ಹಾ, ನೀನ್ ಯಾವಾಗ್ಲೂ ಕೊಡೋದ ಕಾತ್ಕೊಂಡ್ ಕುಕ್ಕಮಕ್ಕಾಗಲ್ಲ, ನಿನ್ ಮಂತಕ್ಕಾಗಲಾಗಲ್ಲ, ನಾ ಬರಕ್ಕೂ ಆಗಲ್ಲ, ನಮಗ್ ಬೇಕು ಅಷ್ಟೇ. ಇವಾಗ ನಮ್ಮ ಮನೆಗೂ ಅಕ್ಕಿ ಖಾಲಿ ಆಗ್ಯವೆ. ಅಯ್ಯೋ ರಂಗಮ್ಮ, ನೀನ್ ಅಡ್ಡ ಅಡ್ಡ ಉದ್ದುದ್ದ ಸಿಗುದ್ರು ನಂತ ಒಂದ್ ರೂಪಾಯಿ ದುಡ್ಡಿಲ್ಲ, ಒಂದ್ ಇಡೀ ಅಕ್ಕಿ ಕಾಳು ಇಲ್ಲ. ಹಾ, ಹಂಗಿದ್ಮೇಲೆ ಎಲ್ಲಿಂದ ತಂದ್ಕೊಡೋಣ ಹೇಳು? ಹಾ, ಕೂಲಿ ಹೋಗಿದ್ಯಲ್ಲಿ ಅಲ್ಲೇನೆ ಒಂದ್ ವಾರದಿಂದ ಹೋಗ್ತಾ ಇದ್ಯಾ? ಅಕ್ಕಿ ಇಸ್ಕೊಂಡಾಗಿಂದ ನಾನು ಏನ್ ಮಾಡ್ದೆ ಕೂಲಿ ದುಡ್ಡ ತತ್ತ ಇಲ್ಲಿ? ಕೂಲಿ ಹೋಗಿದ್ದೀನಿ, ಆದ್ರೆ ಇನ್ನ ದುಡ್ಡು ಕೊಟ್ಟಿಲ್ಲ. ಮೂರ್ ದಿವಸ ಹೋಗಿದ್ದೀನಿ ಅಷ್ಟೇನೆ. ವಾರ ಎಲ್ಲಿ ಕೂಲಿನೇ ಇರ್ಲಿಲ್ಲ, ಮಳೆ ಹಿಡ್ಕೊಂಡಾಗಿಂದ ಕೂಲಿ ಕರ್ದಿಲ್ಲ. ಹಾ, ನನಗೇನೆ ಉಂಬಕ್ಕೆ ಮುದ್ದೆ ಅನ್ನ ಇಲ್ಲ, ಇನ್ ನಿನಗೆ ಎಲ್ಲಿಂದ ತಂದ್ಕೊಡನೆ? ಹಾ, ಒಂದ್ ಹದಿನೈದು ದಿವಸ ತಿಂಗಳು ಟೈಮ್ ಕೊಡು, ಕೊಡ್ತೀನಿ. ಆ ಇನ್ನು ಹದಿನೈದು ದಿವಸ ತಿಂಗಳು ಟೈಮ್ ಕೊಡ್ಬೇಕಾ ನಿನಗೆ? ಅದೆಲ್ಲ ಬೇಕಾಗಿಲ್ಲ ನನಗೆ, ನಾಳೆಗೆ ಬೇಕು ಅಂದ್ರೆ ನಾಳೆಗೆ ಬೇಕು ಅಷ್ಟೇನೆ. ಹ್ಮ್ ಕೈ ಬಿಡೆ ಹೋಗ್ಲಿ, ಕೈಯೆಲ್ಲ ಉರಿತೈತೆ, ಕೂದಲೆಲ್ಲ ಹಿಡ್ಕೊಂಡು ಬಗ್ಗಿಸ್ಬೇಡ, ಕೂದಲೆಲ್ಲ ಉರಿತೈತೆ, ತಲೆ ಎಲ್ಲ ಉರಿತೈತೆ. ತೆಗಿಯೇ ರಂಗಿ, ರಂಗಿ ತೆಗಿಯೇ. ಹೇಳು ನಾಳೆ ಕೈ ಎಷ್ಟೊತ್ತಿ ಕೊಡ್ತೀಯ ಅಂತಾನ ತಂದು ಕೊಡ್ಬೇಕು ನಮ್ಮಂತಕ್ಕೇನೆ. ನಿಮ್ಮಂತಕ? ಅಯ್ಯೋ, ನನ್ ತಗಿ ಆತೈತೆ ಅಂತ ತಂದ್ಕೊಡನೆ ರಂಗಮ್ಮ. ಹಾ, ಬೇಕು ಅಂದ್ರೆ ನಿಮ್ಮ ಹೊಲ್ದಾಗ ಏನಾದ್ರೂ ಕೆಲಸ ಇದ್ರೆ ಹೇಳು, ಬಂದು ಮಾಡ್ತೀನಿ. ಹಾ, ನಮ್ಮ ಹೊಲ್ದಕ್ಕ ಕೂಲಿ ಕೆಲ್ಸಕ್ಕ ನಮ್ದೇನ್ ಹೊಲ ಇಲ್ವಲ್ಲ. ಹಾ, ಲಸ್ಮಕ್ಕರ್ದ ಕೋರಿಗ್ ಮಾಡೋಣ ಅಂತ ಇದೀವಿ, ಒಂದ್ ಎಕರೆನ ಮಾಡ್ಕೇಳ್ರಿ ಅಂತ ಹೇಳವ್ರಿ ಲಸ್ಮಕ್ಕನು ಸೀನಪ್ಪನು. ಹೊಲ ಗೈತೈತ್ ನಮ್ಮಯ್ಯಪ್ಪ, ಅದ್ರಾಗೆ ಕಲ್ಲ ಇದಾವಂತೆ, ಕಲ್ಲ ಆದಾಕ್ಬೇಕು, ನಾಳೆಗೆ ಕಲ್ಲ ಆಯಾಕ್ ಬಾ. ಹಾ, ಮೂರ್ ಸೇರ್ ಅಕ್ಕಿ ಕೊಟ್ಟಿದ್ದೀನಿ, ಮೂರ್ ದಿವಸ ಬರ್ಬೇಕು ನೀನು ಕಲ್ಲ ಆಯಾಕೆ. ಆ ಲಸ್ಮಕ್ಕರ್ ಹೊಲ ಕೋರಿಗ್ ಮಾಡ್ತಾ ಇದ್ರ ನೀವು? ಅಯ್ಯಯ್ಯೋ, ನಿನಗೆ ಹೊಲ ಇಲ್ಲ ಅಂದ್ಕೊಂಡು ಕೂಲಿ ಬರ್ತೀನಿ ಅಂತ ಹೇಳ್ದೆ, ಈಗ ಲಸ್ಮಕ್ಕರ್ ಹೊಲ ಕೋರಿಗ್ ಮಾಡ್ತಿದ್ದೀರಾ? ಅವಳ ಹೊಲ್ದಕ್ಕೆ ನಾನ್ ಕೂಲಿ ಬರ್ಬೇಕಾ? ಅವಳ ಹೊಲ್ದಕ್ಕೆ ನಾನ್ ಬರಲ್ಲ ಹೋಗಿ, ನಿಮ್ಮ ಹೊಲ ಇದ್ರೆ ಏಳು ಬರ್ತೀನಿ ಏನಾದ್ರೂ ಕೆಲ್ಸಕ್ಕೆ. ನಿನಗೆ ಯಾರ ಹೊಲ ಆದ್ರೆ ಏನಂತೆ, ಸುಮ್ಮನೆ ನಾನು ಹೇಳ್ತಾ ಇದೀನಿ ಕೂಲಿ ಬರ್ಬೇಕು ಅಂದ್ರೆ ಬರ್ಬೇಕು ಅಷ್ಟೇ. ಹಾ, ಲಸ್ಮಕ್ಕರ್ ಹೊಲ ಆದ್ರೆ ನಿನಗೇನೆ ಸಂಕಟ ಕೂಲಿ ಬರಕ್ಕೆ? ಇಸ್ಕೊಂಡಿದ್ಯಾ ತಾನೆ, ಇಸ್ಕೊಂಡ್ ತಿಂದಿದ್ಯಾ ತಾನೆ, ಕುತ್ತಿಗತ್ತಾನ, ಬರ್ಬೇಕು ಅಷ್ಟೇನೆ. ಲಸ್ಮಕ್ಕ ನಿಂದೇನ್ ತಿಂದೇವಳೆ, ಅವಳ ಹೊಲ್ದಕ್ ಬರಲ್ಲ ಅಂತ ಹೇಳ್ತಾ ಇದ್ಯಾ? ಅಯ್ಯೋ, ಅವಳು ಮಾಡಿರೋ ಒಂದ ಎರಡ ಏಳು ಹೇಳ್ತಾ ಹೋದ್ರೆ ಹಾ ಇವತ್ತು ರಾತ್ರಿ ಆದ್ರೂ ಆಗಲ್ಲ. ಹಾ, ಅವಳವ ಈಗ ನಾವು ಮಾಡ್ತಾ ಇರೋದು ಅವ್ರ ಹೊಲ ಅಷ್ಟೇನೆ. ಹಾ, ಸುಮ್ಮನೆ ಬರ್ಬೇಕು ಅಷ್ಟೇನೆ, ಕಲ್ಲು ಆಯಕ್ಕೆ, ಕಲ್ಲಾದ್ರು ಒತ್ತಾಕ್ಬೇಕು. ಹಾ, ಏನಾದ್ರೂ ತಪ್ಪಿಸ್ಕೊಂಡ್ರೆ ಏನು ಇಲ್ಲ, ಎಳ್ಕೊಂಡೋಗಿ ಕಂಬ ಕಟ್ಟಾಕಿ ಊದ ಹಾಕ್ಬಿಡ್ತೀನಿ, ಮೆಣಸಿಕಾಯಿ ಊದ್ರನ, ನೆನಪಿರ್ಲಿ. ಹಾ ಸರಿ ಆತು ಬಿಡೆ ಮರಗಿತ್ತಿ. ಹ್ಞೂ, ಈ ಹುಡುಗನ ಕೈ ಬಿಡಕ್ ಹೇಳು, ಕೈಯೆಲ್ಲ ಉರಿತೈತೆ, ಬಿಗ್ಗೆ ಗಿಡ್ಕೊಂಡೇವಿ ಎರಡು ಸೇರ್ಕೊಂಡು, ಅತ್ಲಾಗೊಬ್ರು ಇತ್ಲಾಗೊಬ್ರು. ಹಾ, ಮತ್ತೆ ಬಿಗ್ಗೆ ಗಿಡ್ಕೊಂಡಿದ್ರೆ ನೀನು ಕಳ್ಳಿ ಓಡೋಗ್ತೀಯಲ್ಲ ತಪ್ಪಿಸ್ಕೊಂಡು, ಅದಕ್ಕೆ ಮತ್ತೀಗ ಆ ಹುಡುಗರ್ಗೂ ಗೊತ್ತೈತಿ, ಅದಕ್ಕೆ ಬಿಗ್ಗೆ ಗಿಡ್ಕೊಂಡಿದ್ದಾವೆ. ಹಾ, ಏನಾದ್ರೂ ಬರ್ಲಿಲ್ಲ ಅಂತಂದ್ರೆ ಏನು ಇಲ್ಲ. ಹಾ, ಎಳ್ಕೊಂಬತ್ತಾರೆ ಈ ಹುಡುಗರು, ಇವ್ರಿಗೆ ಹೇಳ್ತೀನಿ ಎಳ್ಕೊಂಬರೋಗ್ರಿ ಅಂತಾನ. ಹುಷಾರು, ನಾಳೆಗ್ ಬರ್ಬೇಕು, ಬಂದು ಕಲ್ಲೊತ್ತಾಕ್ಬೇಕು ನಮ್ಮ ಹೊಲ್ದಾಗೆ. ನಿಮ್ಮ ಹೊಲನ ಲಸ್ಮಕ್ಕರ್ ಹೊಲ ಅಂದೆ? ಅವ್ರದೇ ಹೊಲ, ನಾವು ಮಾಡ್ತಾ ಇದೀವಲ್ಲ ಅದಕ್ಕೆ ನಮ್ಮ ಹೊಲ ಅಂತ ಹೇಳಿದ್ದ ಅಷ್ಟೇನೆ. ಹಾ, ಬಿಡ್ರ ಹುಡುಗರ ಕೈಯ, ನಾಳೆಗ್ ಬರ್ದಿದ್ರೆ ಐತೆ ಇವಳಿಗೆ. ಆತು ಬರ್ತೀನಿ ಹೋಗಮ್ಮ, ಈಗ ಹೇಳಿದೀನಿ ತಾನೆ, ಬಂದು ನಿಮ್ಮ ಹೊಲ್ದಾಗೆ ಕೂಲಿ ಕೆಲಸ ಮಾಡ್ತೀನಿ ಹೋಗು, ಕೂಲಿ ಕೆಲಸ ಮಾಡಿ ನಿನ್ನ ಅಕ್ಕಿ ದುಡ್ಡ ತೀರಿಸ್ತೀನಿ. ಆಯ್ತಾಯ್ತು, ನಾಳೆಗ್ ಬರ್ದಿದ್ರಲ್ವೇ ಇರೋದು, ಬರೋ ಹುಡುಗರ ಹೋಗೋಣ. ಏಯ್ ಪೆದ್ದಿ, ಹೇಳ್ಬೇಡ ಯಾರಿಗೂ ಅಂತ ಹೇಳಿದ್ರೆ ಹಾ ಹೇಳಲ್ಲ ಅಂತ ಹೇಳಿ ಹೋಗ್ಬಿಟ್ಟು ಆಳೇನೆ ಈ ರಂಗಮ್ಮನ ಇಲ್ಲಿಗೆ ಕರ್ಕೊಂಬಂದಿದ್ದೀರಾ. ಏಯ್ ಮಂಜ, ಬಿಡ್ತೀನಿ ನೋಡಿ ಇವಾಗ ನೀನು ನಾಲ್ಕ.
ನಮ್ಮನ್ನೇ ಬೈತೀಯ? ಇರು, ಆ ರಂಗಜ್ಜಿನ್ ಕರಿತೀನಿ. ರಂಗಜ್ಜಿ, ಸಾಕದಡಮಯ್ಯ ನಾಳೆಕ್ಕೂ ನಿಮಗೆ ಕೂಲಿ ಬರಲ್ವಂತೆ, ಸುಮ್ನೆ ಸುಳ್ ಸುಳ್ಳಂತೆ ಹೇಳ್ತಾ ಇರೋದು. ಏನಂತ ಅವಳ್ದು? ಅಯ್ಯೋ ರಂಗಕ್ಕಯ್ಯ, ಕೂಲಿ ಬರಲ್ಲ ನಾಳೆಕ್ಕೂನು, ಸುಮ್ನೆ ಸುಳ್ ಸುಳ್ಳು ಹೇಳಿರೋದು ಅಂತ ಹೇಳ್ತಾ ಐತೆ ಈ ಸಾಕಮ್ಮ, ಬರಲ್ವಂತೆ. ಯಾಕೆ ಸಾಕಿ, ಇಷ್ಟೊತ್ತು ಕೊಟ್ಟಿದ್ದು ಸಾಲ್ದ? ಇನ್ನ ಬೇಕೇನು? ಅಯ್ಯೋ ರಂಗಮ್ಮ, ನಾನು ಹಂಗಂತ ಹೇಳಿಲ್ಲ ಕಣೆ. ಈ ತರ್ಲೆ ಹುಡುಗರು ಸುಳ್ ಸುಳ್ಳು ಹೇಳ್ತಾರೆ. ನಾನು ನಾಳೆಗ್ ಬಂದೇ ಬರ್ತೀನಿ, ಹೋಗು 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 ಜಲ್ದು. ಇವಾಗ ಹೋಗ್ತೀನಿ, ನಾಳೆಕ್ಕಿರೋದು ಏನಾನ ಬರ್ದಿದ್ರೆ. ಹೆಂಗೆ ಸಾಕದಡಮಯ್ಯ, ನಮ್ಮನ್ನೇನ ಬೈದ್ರೆ ಅಷ್ಟೇನೆ. ಬಾರೆ ಪದ್ದು, ಹೋಗೋಣ ನಾವು. ಅಯ್ಯೋ ದೇವ್ರೇ, ಈ ಹುಡುಗರ ಹತ್ರ ಹುಷಾರಾಗಿರ್ಬೇಕಪ್ಪ. ಈ ಮಂಜ ಇದಾನಲ್ಲ, ಶುದ್ಧ ತರ್ಲೆ ನನ್ನ ಮಗ, ಹ್ಮ್ ಕಿಲಾಡಿ ನನ್ನ ಮಗ. ಇವನ್ ತಗೊಂಡಿಟ್ಟು ಹುಷಾರಾಗಿರ್ಬೇಕು. ಹ್ಮ್ ಯಮ್ಮ ಯಪ್ಪ ಯಪ್ಪ, ಇಲ್ಲೇ ಒಂದ್ ಸಣ್ಣ ಒಂದ್ ಕೂಕೊಂಡು ಸುಧಾರಿಸ್ಕೊಂಡು ಹೋಗ್ತೀನಿ. ಆ ಹುಡುಗರಿಗೆ ಕೈ ಇಬ್ರು ಬಿಗ್ಗೆ ಹಿಡ್ಕೊಂಡಿದ್ವು, ಇವಳು ಬೇರೆ ಕೂದ್ಲು ಹಿಡ್ಕೊಂಡು ಬಗ್ಸಿ ಒಂದ್ ನಾಲ್ಕು ಕೆಟ್ಬಿಟ್ಲು. ಅಯ್ಯಪ್ಪ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.